ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಭಾರತ ಈಗ ಜಾಗತಿಕ ಶಕ್ತಿಯಾಗಿ ಬೆಳೆದು ನಿಂತಿದೆ. ಜಗತ್ತಿನ ಟಾಪ್ 5 ಆರ್ಥಿಕ ರಾಷ್ಟ್ರಗಳ ಸಾಲಿನಲ್ಲಿ ಇದೀಗ ಭಾರತ ಕೂಡ ಒಂದಾಗಿದೆ. ಅದರಲ್ಲೂ ಕೂಡ ಇನ್ನೇನು ಕೆಲವೇ ವರ್ಷದಲ್ಲಿ ಟಾಪ್ 3 ಸ್ಥಾನಕ್ಕೂ ಭಾರತ ಎಂಟ್ರಿಯನ್ನು ಕೊಡಲಿದೆ ಅಂತ ಹೇಳಲಾಗ್ತಾ ಇದೆ. ಈ ಖುಷಿಯ ನಡುವೆ ಭಾರತದಲ್ಲಿ ಚುನಾವಣೆ ಕೂಡ ಎದುರಾಗಿದೆ. ಅದೇ ರೀತಿ ಭಾರತದ ಶತ್ರು ದೇಶದಲ್ಲಿ ಕೂಡ ಚುನಾವಣೆ ನಡೆದಿದ್ದು, 14ನೇ ಅಧ್ಯಕ್ಷರ ಆಯ್ಕೆ ಕೂಡ ನಡೆದಿದೆ. ಹೌದು, ಇತ್ತೀಚೆಗಷ್ಟೇ ಪಾಕಿಸ್ತಾನಕ್ಕೆ ಹೊಸ ಪ್ರಧಾನಿ ಆಯ್ಕೆ ಮಾಡಲಾಗಿದೆ. ಪಾಕಿಸ್ತಾನದ ಚುನಾವಣೆಯೇ ದೊಡ್ಡ ಜೋಕ್ ಆಗಿತ್ತು. ಹೀಗೆ ಎದ್ದು ಬಿದ್ದು ಚುನಾವಣೆ ಮುಗಿಸಿರುವಂತಹ Pakistan ಹೊಸ ಪ್ರಧಾನಿ ಆಯ್ಕೆ ಮಾಡಿ ಸಮ್ಮಿಶ್ರ ಸರ್ಕಾರ ಕೂಡ ರಚನೆ ಮಾಡಿತ್ತು. ಈ ಬೆನ್ನಲ್ಲೇ ಇದೀಗ ಹೊಸ ಅಧ್ಯಕ್ಷರ ಆಯ್ಕೆಯನ್ನು ಕೂಡ ಮಾಡಿದೆ. ಹಾಗಾದ್ರೆ ಈಗ ಪಾಕ್ನ ಹೊಸ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದು ಯಾರು? ಹೊಸ ಅಧ್ಯಕ್ಷರ ಆಯ್ಕೆಗೆ ಬಿದ್ದ ಮತಗಳೆಷ್ಟು? ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಸಮ್ಮಿಶ್ರ ಸರ್ಕಾರಕ್ಕೆ ಬಂಪರ್. ಹೌದು, ಅಷ್ಟಕ್ಕೂ ಪಾಕಿಸ್ತಾನದ 14ನೇ ಅಧ್ಯಕ್ಷರಾಗಿ ಈಗ Pakistan ಪೀಪಲ್ಸ್ ಪಾರ್ಟಿಯ ಸಹ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ಆಯ್ಕೆಯಾಗಿದ್ದಾರೆ. ಜರ್ದಾರಿ ಎರಡನೇ ಬಾರಿ ಈ ಸ್ಥಾನಕ್ಕೆ ಆಯ್ಕೆಯಾಗಿದ್ದು ವಿಶೇಷ. ಇದೀಗ 68 ವರ್ಷದ ವಯಸ್ಸಿನವರಾದ ಜರ್ದಾರಿ ಅವರು Pakistan ಪೀಪಲ್ಸ್ ಪಾರ್ಟಿ PPP ಹಾಗೂ Pakistan ಮುಸ್ಲಿಂ ಲೀಗ್ ನವಾಜ್ PML-N ಪಕ್ಷದ ಜಂಟಿ ಅಭ್ಯರ್ಥಿಯಾಗಿ ಪಾಕಿಸ್ತಾನದ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಈಗ ಎರಡೂ ಪಕ್ಷಗಳು ಜಂಟಿಯಾಗಿ ಸರ್ಕಾರವನ್ನು ರಚಿಸಿದ್ದು, ಇದೀಗ ಪಾಕ್ ರಾಷ್ಟ್ರಪತಿ ಆಯ್ಕೆಯಲ್ಲಿ ಕೂಡ ಕೈ ಜೋಡಿಸಿವೆ. 2008ರಿಂದ 2013ರವರೆಗೂ ಒಂದ್ ಕಡೆ ಜರ್ದಾರಿ ಅವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದಂತೆ, ಇನ್ನೊಂದ್ ಕಡೆಗೆ ಸುನ್ನಿ ಇತೆಹಾದ್ ಕೌನ್ಸಿಲ್ ಅಭ್ಯರ್ಥಿಯಾಗಿ 75 ವರ್ಷದ ಮೊಹಮ್ಮದ್ ಖಾನ್ ಅಚಕ್ಜಾಯ್ ಅವರು ಅಧ್ಯಕ್ಷ ಸ್ಥಾನದ ಚುನಾವಣಾ ಕಣದಲ್ಲಿ ಇದ್ರು. ಇಂದು ನಡೆದಂತಹ ಈ ಚುನಾವಣೆಯಲ್ಲಿ ಜರ್ದಾರಿ ಅವರು 255 ಮತವನ್ನ ಪಡೆದ್ರೆ, ಪ್ರತಿಸ್ಪರ್ಧಿ ಅಚಕ್ಜಾಯ್ 119 ಮತವನ್ನ ಪಡೆದ್ರು. ಹೀಗಂತ ಪಾಕಿಸ್ತಾನದ ಮಾಧ್ಯಮಗಳು ಮಾಹಿತಿಯನ್ನು ನೀಡಿವೆ. ಜರ್ದಾರಿ ಅವರು ಮಾಜಿ ಪ್ರಧಾನಿ ಹಾಗೆ ದಿವಂಗತ ಬೆನ್ಜೀರ್ ಭುಟ್ಟೋ ಅವರ ಗಂಡ. ಈ ಹಿಂದೆಯೂ ಜರ್ದಾರಿ ಅವರು ಪಾಕಿಸ್ತಾನದ ಅಧ್ಯಕ್ಷರಾಗಿದ್ರು. 2008ರಿಂದ 2013ರವರೆಗೆ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದ್ರು ಜರ್ದಾರಿ. ಮತ್ತೊಂದು ಕಡೆ ಇದೀಗ ಪಾಕಿಸ್ತಾನದಲ್ಲಿ ಅಧ್ಯಕ್ಷರಾಗಿ ಆಡಳಿತವನ್ನು ನಡೆಸ್ತಾ ಇದ್ದಂತಹ ಅರೀಫ್ ಅಲ್ವಿ ಅವರ ಅವಧಿಯು ಮುಕ್ತಾಯವಾಗಿತ್ತು. ಪಾಕಿಸ್ತಾನದಲ್ಲಿ ಅಧ್ಯಕ್ಷ ಅಂತ ಅಂದ್ರೆ ಅಲ್ಲಿನ ರಾಷ್ಟ್ರಪತಿ. ಅಧಿಕಾರದ ಅವಧಿ 5 ವರ್ಷ. ಹೀಗೆ ಹಾಲಿ ಅಧ್ಯಕ್ಷ ಆರಿಫ್ ಅಲ್ವಿ ಅವರ ಅಧಿಕಾರ ಅವಧಿಯು ಕಳೆದ ವರ್ಷವೇ ಮುಗ್ದಿತ್ತು. ಆದರೆ ನೂತನ ಶಾಸನ ಸಭೆ ರಚನೆಯಾಗದ ಕಾರಣ ಅಧಿಕಾರದಲ್ಲಿ ಮುಂದುವರಿಕೆ ಮಾಡಲಾಗಿತ್ತು. ಇತ್ತೀಚೆಗೆ ಪಾಕಿಸ್ತಾನದಲ್ಲಿ ಹೊಸ ಸರ್ಕಾರ ರಚನೆಯಾಗಿದೆ. ಹೀಗಾಗಿ ಈಗ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡಲಾಗಿದೆ.
ಭಾರತ ಮತ್ತು 4 ಯುರೋಪಿಯನ್ ರಾಷ್ಟ್ರಗಳ ಒಕ್ಕೂಟ EFTA ಭಾನುವಾರ ಅಂದ್ರೆ ನಿನ್ನೆ ವ್ಯಾಪಾರ ಮತ್ತು ಹೂಡಿಕೆಗಳನ್ನು ಹೆಚ್ಚಿಸಲು ವ್ಯಾಪಾರ ಮತ್ತು ಆರ್ಥಿಕ ಪಾಲುದಾರಿಕೆ ಒಪ್ಪಂದಕ್ಕೆ ಸಹಿ ಹಾಕಿದ್ವು. ಇದು ಆರ್ಥಿಕ ಸಹಕಾರದ ಹೊಸ ಯುಗಕ್ಕೆ ನಾಂದಿ ಹಾಡಲಿದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಈ ವ್ಯಾಪಾರ ಒಪ್ಪಂದದ ಪರಿಣಾಮವಾಗಿ ಭಾರತೀಯ ಗ್ರಾಹಕರು ಸ್ವಿಸ್ ಕೈ ಗಡಿಯಾರ, ಗಡಿಯಾರ, ಚಾಕೊಲೇಟ್, ಬಿಸ್ಕೆಟ್ಗಳಂತಹ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ಕಡಿಮೆ ಬೆಲೆಗೆ ಖರೀದಿಸಬಹುದು. ಭಾರತವು EFTA ಒಕ್ಕೂಟದೊಂದಿಗಿನ ವ್ಯಾಪಾರ ಒಪ್ಪಂದದ ಅಡಿಯಲ್ಲಿ ಈ ಸರಕುಗಳ ಮೇಲೆ ಕಸ್ಟಮ್ಸ್ ಸುಂಕವನ್ನು ಹಂತ ಹಂತವಾಗಿ ತೆಗೆದುಹಾಕಲಿದೆ. ಐಸ್ಲ್ಯಾಂಡ್, ಲಿಚೆನ್ಸ್ಟೈನ್, ನಾರ್ವೆ ಮತ್ತು ಸ್ವಿಟ್ಜರ್ಲ್ಯಾಂಡ್ ಒಳಗೊಂಡಂತಹ ಯುರೋಪಿಯನ್ ಫ್ರೀ ಟ್ರೇಡ್ ಅಸೋಸಿಯೇಷನ್ ಒಪ್ಪಂದವು ಜಾರಿಗೆ ಬರಲು ಒಂದು ವರ್ಷ ತೆಗೆದುಕೊಳ್ಳಲಿದೆ. ಈ ಬಗ್ಗೆ ಮಾಹಿತಿ ನೀಡಿದಂತಹ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್, ನ್ಯಾಯಯುತ, ನ್ಯಾಯಸಮ್ಮತ ಮತ್ತು ಪರಸ್ಪರ ಪ್ರಯೋಜನಕಾರಿಯಾದ ಈ ಒಪ್ಪಂದವು ಎರಡು ಕಡೆಗಳಲ್ಲಿ ಬೃಹತ್ ವ್ಯಾಪಾರ ಸಾಧ್ಯತೆಯನ್ನು ತೆರೆಯಲಿದೆ ಅಂತ ಹೇಳಿದರು. ಇನ್ನು ಈ ಒಪ್ಪಂದವು ಆಟೋಮೊಬೈಲ್, ಆಹಾರ ಸಂಸ್ಕರಣೆ, ರೈಲ್ವೆ ಮತ್ತು ಹಣಕಾಸು ವಲಯಗಳಲ್ಲಿ ಹೂಡಿಕೆಗಳನ್ನು ಆಕರ್ಷಿಸಲಿದ್ದು, ಇದರ ಪರಿಣಾಮವಾಗಿ ಔಷಧ, ಉಡುಪು, ರಾಸಾಯನಿಕ ಮತ್ತು ಯಂತ್ರೋಪಕರಣಗಳ ರಫ್ತನ್ನು ಹೆಚ್ಚಿಸಲು ಭಾರತಕ್ಕೆ ಸಹಾಯ ಮಾಡಲಿದೆ ಅಂತ ತಜ್ಞರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಯುರೋಪಿಯನ್ ಯೂನಿಯನ್, America, ಇಂಗ್ಲೆಂಡ್ ಮತ್ತು China ದ ನಂತರ ಭಾರತವು EFTA ಐದನೇ ಅತಿದೊಡ್ಡ ವ್ಯಾಪಾರ ಪಾಲುದಾರನಾಗಿದ್ದು, 2023ರಲ್ಲಿ ಒಟ್ಟು ದ್ವಿಮುಖ ವ್ಯಾಪಾರವು $25 ಬಿಲಿಯನ್ ತಲುಪಿದೆ. ಇನ್ನು TEPA ಅಡಿಯಲ್ಲಿ ಭಾರತವು 4 ಯುರೋಪಿಯನ್ ರಾಷ್ಟ್ರಗಳ ಒಕ್ಕೂಟದಿಂದ 15 ವರ್ಷಗಳವರೆಗೆ $100 ಬಿಲಿಯನ್ ವಿದೇಶಿ ನೇರ ಹೂಡಿಕೆಯನ್ನು ಪಡೆಯಲಿದೆ. ಈ ಹೂಡಿಕೆಗಳ ಮೂಲಕ ಭಾರತದಲ್ಲಿ ಸುಮಾರು 10 ಲಕ್ಷ ನೇರ ಉದ್ಯೋಗಾವಕಾಶ ಸೃಷ್ಟಿಯಾಗುವ ನಿರೀಕ್ಷೆ ಇದೆ.
एक्सेलेंसी, मैं जानता हूं कि आज का युग युद्ध का है नहीं।
2022ರಲ್ಲಿ Russia ಹಾಗೆ ಯುಕ್ರೇನ್ ಸಂಘರ್ಷ ಉಲ್ಬಣಗೊಂಡಿದ್ದಾಗ ಯುಕ್ರೇನ್ ವಿರುದ್ಧ ಪರಮಾಣು ಬಾಂಬ್ ದಾಳಿಗೆ Russia ಯೋಜಿಸಿತ್ತು. ಇದನ್ನು ತಡೆಯುವಲ್ಲಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪ್ರಧಾನ ಪಾತ್ರವನ್ನು ವಹಿಸಿದ್ರು ಅಂತ ಖ್ಯಾತ ಅಂತಾರಾಷ್ಟ್ರೀಯ ಮಾಧ್ಯಮ ಸಂಸ್ಥೆ CNN ವರದಿ ಮಾಡಿದೆ. ಯುಕ್ರೇನ್ ರಾಜಧಾನಿ ಕಿಯಾವ್ ವಿರುದ್ಧ ಮಾಸ್ಕೋದಿಂದ ಸಂಭಾವ್ಯ ಪರಮಾಣು ದಾಳಿ ತಡೆಯಲು America ಕಠಿಣ ತಯಾರಿಯನ್ನ ಮಾಡಿಕೊಂಡಿತ್ತು. ಬಿಕ್ಕಟ್ಟನ್ನು ತಪ್ಪಿಸುವಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಇತರ ಕೆಲ ದೇಶಗಳ ಮುಖಂಡರ ಪ್ರಭಾವ ಪ್ರಮುಖ ಪಾತ್ರವನ್ನು ವಹಿಸಿದೆ ಅಂತ ವರದಿ ಹೇಳಿದೆ. ಹಿರೋಶಿಮಾ ಮತ್ತು ನಾಗಸಾಕಿ ಮೇಲಿನ US ಪರಮಾಣು ಬಾಂಬ್ ದಾಳಿಯ ಬಳಿಕದ ಭಯಾನಕ ದಾಳಿ ಇದಾಗುವ ಸಂಭವ ಇತ್ತು. Russia ಯುದ್ಧ ಭೂಮಿಯಲ್ಲಿ ಪರಮಾಣು ಶಸ್ತ್ರಾಸ್ತ್ರವನ್ನ ಬಳಸಬಹುದು ಅಂತ ಬೈಡನ್ ಆಡಳಿತ ನಿರ್ದಿಷ್ಟವಾಗಿ ಕಾಳಜಿಯನ್ನು ವಹಿಸಿತ್ತು. ಈ ಆತಂಕಗಳ ನಡುವೆ ಅಂತಹ ದಾಳಿಯಿಂದ Russia ವನ್ನ ಹಿಮ್ಮೆಟ್ಟಿಸಲು ಭಾರತ ಸೇರಿದಂತೆ Russia ದ ಕೆಲ ಮಿತ್ರ ರಾಷ್ಟ್ರಗಳ ಸಹಾಯವನ್ನ ಪಡೆಯಲು US ಪ್ರಯತ್ನಿಸಿತು. ನಾವು ಮಾಡಿದ ಒಂದು ಕೆಲಸ ಅಂತ ಅಂದ್ರೆ Russia ಗೆ ನೇರವಾಗಿ ಸಂದೇಶ ನೀಡೋದು ಮಾತ್ರವಲ್ಲದೆ ಇತರ ದೇಶಗಳ ಕಡೆಗೂ ಹೆಚ್ಚು ಗಮನವನ್ನು ಹರಿಸಿದ್ದು. ಪ್ರಧಾನಿ ನರೇಂದ್ರ ಮೋದಿ ಮತ್ತು ಇತರ ನಾಯಕರ ಪ್ರಭಾವ ಮತ್ತು ಸಾರ್ವಜನಿಕ ಹೇಳಿಕೆಗಳು ಬಿಕ್ಕಟ್ಟನ್ನು ತಪ್ಪಿಸಲು ಸಹಾಯ ಮಾಡಿದ್ವು ಅಂತ ಯುಎಸ್ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಸಮುದಾಯದಿಂದ ಈ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸೋದು, ವಿಶೇಷವಾಗಿ ಜಾಗತಿಕ ದಕ್ಷಿಣದ ಪ್ರಮುಖ ದೇಶಗಳ ಕಳವಳ ಸಹ ಇದರಲ್ಲಿ Russia ದ ಮನವೊಲಿಸುವ ಅಂಶವಾಗಿತ್ತು. ಭಾರತವು ಇದರಲ್ಲಿ ಪ್ರಮುಖವಾಗಿತ್ತು. China ಸಹ ಮಹತ್ವದಾಗಿತ್ತು. ಇತರರು ಇದ್ರು. ಇದು Russia ದ ಚಿಂತನೆಯ ಮೇಲೆ ಪರಿಣಾಮವನ್ನ ಬೀರಿದೆ ಅಂತ ಅಮೆರಿಕದ ಹಿರಿಯ ಆಡಳಿತ ಅಧಿಕಾರಿ ಹೇಳಿದ್ದಾರೆ. ಇನ್ನು Russia ಯುಕ್ರೇನ್ ಸಂಘರ್ಷಕ್ಕೆ ಸಂಬಂಧಿಸಿದಂತೆ ಭಾರತ ಯಾವಾಗಲೂ ನಾಗರಿಕ ಹತ್ಯೆಗಳನ್ನು ಖಂಡಿಸಿದೆ ಮತ್ತು ಸಂಘರ್ಷಕ್ಕೆ ಶಾಂತಿಯುತ ಪರಿಹಾರಕ್ಕಾಗಿ ಕರೆ ನೀಡಿದೆ. ಕಳೆದ ವರ್ಷ ಉಜ್ಬೇಕಿಸ್ತಾನದಲ್ಲಿ ನಡೆದಂತಹ SCO ಶೃಂಗಸಭೆಯಲ್ಲಿ ಭಾಗವಹಿಸಿದ ಪ್ರಧಾನಿ ಮೋದಿ, ಇದು ಯುದ್ಧದ ಯುಗವಲ್ಲ ಅಂತ Russia ಅಧ್ಯಕ್ಷ ಪುಟಿನ್ ಅವರಿಗೆ ಎದುರ ಎದುರೇ ಹೇಳಿದ್ರು. ಭಾರತದ ಅಧ್ಯಕ್ಷತೆಯಲ್ಲಿ ದಿಲ್ಲಿಯಲ್ಲಿ ನಡೆದಂತಹ G20 ಸಭೆಯಲ್ಲೂ ಕೂಡ ಯುದ್ಧ ವಿರೋಧಿ ಹೇಳಿಕೆಗಳನ್ನು ನೀಡಲಾಯಿತು. 2022ರ ಬೇಸಿಗೆಯ ಅವಧಿಯಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯು ಈ ಬಗ್ಗೆ ಆತಂಕದಿಂದ ಸಭೆಗಳ ಸರಣಿಯನ್ನ ಕರೆದಿತ್ತು. Russia ಪರಮಾಣು ದಾಳಿ ನಡೆಸಿದ್ರೆ ನಾವು ಹೇಗೆ ಪ್ರತಿಕ್ರಿಯಿಸಬಹುದು ಅಂತ ಚರ್ಚಿಸಲಾಗಿತ್ತು. ಆಗ ಯುಕ್ರೇನಿಯನ್ ಪಡೆಗಳು ದಕ್ಷಿಣದಲ್ಲಿ Russia ದ ಆಕ್ರಮಿತ ಕೇರ್ಸನ್ ಮೇಲೆ ಮುನ್ನಡೆಯನ್ನ ಪಡೆದುಕೊಂಡಿದ್ವು. ಈ ಪಡೆಗಳು ಮುಂದುವರೆದ್ರೆ Russia ದ ಸೇನಾ ಘಟಕಗಳು ಸುತ್ತುವರಿಯಲ್ಪಡುವಂತಹ ಅಪಾಯದಲ್ಲಿದ್ವು. ಇದು Russia ದ ಪರಮಾಣು ದಾಳಿಗೆ ಸಂಭಾವ್ಯ ಪ್ರಚೋದಕ ಆಗಬಹುದು ಅಂತ ಹೇಳಲಾಗ್ತಾ ಇತ್ತು.
एक्सलेंसी, मैं जानता हूं कि आज का युग युद्ध का है नहीं और हमने फोन पर भी कई बार आपसे इस विषय में बात की है कि डेमोक्रेसी और डिप्लोमेसी और डायलॉग, ये सारी बातें ऐसी हैं कि जो दुनिया को एक स्पर्श करती है। आने वाले दिनों में शांति के रास्ते पर हम कैसे बढ़ सके, उसके विषय में जरूर आज हमें चर्चा करने का मौका मिलेगा। आपका व्यू पॉइंट समझने का मुझे भी एक अवसर मिलेगा।
ಸ್ನೇಹಿತರೆ, ಪ್ರಧಾನಿ ಮೋದಿಯವರು ಪೋಖ್ರಾನ್ಗೆ ಭೇಟಿ ನೀಡ್ತಾರೆ ಅನ್ನುವಂತಹ ವಿಷಯವನ್ನ ತಿಳಿದ ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಭಾರತ ಪಾಕ್ ಗಡಿಯನ್ನ ಪರಿಶೀಲಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಮಾರ್ಚ್ 12ರಂದು ರಾಜಸ್ಥಾನದ ಭಾರತ ಪಾಕ್ ಗಡಿಯಾದ ಪೋಖ್ರಾನ್ಗೆ ಭೇಟಿ ನೀಡುವಂತಹ ನಿರೀಕ್ಷೆ ಇದೆ. ವರದಿಗಳ ಪ್ರಕಾರ ಪೋಖ್ರಾನ್ನಲ್ಲಿ ಸೇನಾಭ್ಯಾಸದಲ್ಲಿ ಅವರು ಭಾರತದಲ್ಲಿ ತಯಾರಿಸಿದಂತಹ ಶಸ್ತ್ರಾಸ್ತ್ರ ವ್ಯವಸ್ಥೆಗಳ 3 ಸೇವೆಗಳು ಅಂದ್ರೆ 3 ರೀತಿಯ ಸೇವೆಗಳ ಪ್ರದರ್ಶನವನ್ನ ವೀಕ್ಷಿಸಲಿದ್ದಾರೆ. ಪಿನಾಕ ಮಲ್ಟಿ ಬ್ಯಾರೆಲ್ ರಾಕೆಟ್ ಲಾಂಚರ್ಗಳು, ಅರ್ಜುನ್ ಟ್ಯಾಂಕ್ಗಳು, ಧನುಷ್ ಹೋವಿಟ್ಜರ್ಗಳಂತಹ ಮೇಡ್ ಇನ್ India ವೆಪನ್ ಸಿಸ್ಟಮ್ಗಳನ್ನು ಪ್ರದರ್ಶಿಸಲಾಗುತ್ತದೆ. ಪ್ರಧಾನಿ ಮೋದಿ ಪೋಖ್ರಾನ್ಗೆ ಭೇಟಿ ನೀಡಲಿರುವ ಕಾರಣ ಇದರ ಪರಿಣಾಮ ನೆರೆಯ Pakistan ದಲ್ಲಿ ಕಂಡುಬಂದಿದೆ. ಪ್ರಧಾನಿ ಭೇಟಿಗೂ ಮುನ್ನ ಪಾಕ್ ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ರಹೀಂ ಯಾರ್ ಖಾನ್ ಬಳಿಯ ತರಬೇತಿ ಪ್ರದೇಶಕ್ಕೆ ಭೇಟಿ ನೀಡಿದ್ದಾರೆ. ಇನ್ನು ಗಮನಿಸಬೇಕಾದ ವಿಷಯ ಅಂತ ಅಂದ್ರೆ, ರಹೀಂ ಯಾರ್ ಖಾನ್ ಭಾರತ Pakistan ಗಡಿಯ ಸಮೀಪದಲ್ಲಿದೆ ಮತ್ತು ರಾಜಸ್ಥಾನದಿಂದ ಕೇವಲ 450 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಯಾವುದೇ ಬೆದರಿಕೆಗಳಿಗೂ ನಾವು ಬಗ್ಗಲ್ಲ, ಪಾಕ್ನ ಪ್ರಾದೇಶಿಕ ಸಾರ್ವಭೌಮತ್ವವನ್ನು ರಕ್ಷಿಸಲು ಸಶಸ್ತ್ರ ಪಡೆಗಳು ಸಂಪೂರ್ಣವಾಗಿ ಸಿದ್ಧವಾಗಿವೆ ಅಂತ ಜನರಲ್ ಮುನೀರ್ ಹೇಳಿದ್ದಾರೆ. ಇನ್ನು ಪಾಕ್ ಸೇನಾ ಮುಖ್ಯಸ್ಥರು ರಹೀಂ ಯಾರ್ ಖಾನ್ ಪ್ರದೇಶದಲ್ಲಿ ವ್ಯಾಯಾಮದಲ್ಲಿ ತೊಡಗಿರುವಂತಹ ಸೈನಿಕರನ್ನ ಭೇಟಿ ಮಾಡಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.